ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi and welcome back to my channel. And ನೀವೆಲ್ಲರೂ ನೋಡಿದ್ದೀರಾ, ಸಿಕ್ಕಾಪಟ್ಟೆ ವ್ಯೂಸ್, ಲೈಕ್ಸ್ ಎಲ್ಲನೂ ಬಂತು ಆ್ಯಂಡ್ ಕಮೆಂಟ್ಸ್ ಕೂಡ ಬಂತು ದಟ್ ನಮ್ಮ ಅಕ್ಕನ ಎಂಗೇಜ್ಮೆಂಟ್ ವ್ಲಾಗಿಗೆ. ಆ್ಯಂಡ್ ಇವತ್ತು ನಾವು ನಮ್ಮ ಅಕ್ಕನ ಮದುವೆಗೆ ಶಾಪಿಂಗ್ ಮಾಡ್ತಾ ಇದ್ದೀವಿ. Little excited about this video, sarees ಹೇಗಿರುತ್ತೆ, ಕಲೆಕ್ಷನ್ಸ್ ಎಲ್ಲಾನು ಅಂತ. And so welcome back to my channel ನೀವೆಲ್ಲರಿಗೂ. ಫುಲ್ ಟ್ರಾಫಿಕ್ ಅಂದರೆ ಟ್ರಾಫಿಕ್. ಆ್ಯಂಡ್ ಈ ಬಸ್ ನೋಡಿ ಏನು ಕ್ರೇಜಿ ಆಗಿದೆ. ವಿಜಯಾನಂದ ಟ್ರಾವೆಲ್ಸ್ ಸಕ್ಕತ್ತಾಗಿದೆ bus. Full traffic traffic. Week days ಇವತ್ತು ವೆಡ್ನೆಸ್ಡೇ, ನೋಡಿ ಎಷ್ಟು ಟ್ರಾಫಿಕ್. ಪೇಟೆ ಎಂಟ್ರಿ ಆದ್ವಿ. ಆ್ಯಸ್ ಯೂಶುವಲ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ, ಬನ್ನಿ ಬನ್ನಿ ನಮ್ಮ ಅಂಗಡಿಗೆ ಬನ್ನಿ ಬನ್ನಿ ಅಂತ. ಆ್ಯಂಡ್ ಲಿಟಲ್ ಬಿಟ್ ಇವತ್ತು ಟ್ರಾಫಿಕ್ ಸಿಕ್ಕಾಪಟ್ಟೆ ಇತ್ತು, ಬಟ್ ಜನ ಚೂರ್ 1% ಕಮ್ಮಿ ಇದ್ದಾರೆ. ಲೈಕ್ 100%ಲ್ಲಿ ಗೈಸ್ ಬೆಟರ್ ಇದೆ. ಆ್ಯಂಡ್ ನಮ್ಮಪ್ಪ ಅಮ್ಮ ಎಲ್ಲ ಹಿಂದೆ ಹಿಂದೆ ಬರ್ತಾವ್ರೆ. ಈ ಕಿಷ್ಕಿಂದ ರೋಡಲ್ಲಿ ಕಾರ್ ಬೇರೆ ಗೈಸ್. ಯಪ್ಪ ಯಪ್ಪ ಯಪ್ಪ, ಏನು ಜನ ಇಲ್ಲಿ, ಕಾರೆಲ್ಲ ಎತ್ಕೊಂಡು ಬರ್ತಾರೆ. I don't know what this peoples are. ನೋಡಿ ಎಷ್ಟು ಟ್ರಾಫಿಕ್ ಯಪ್ಪ, ಏನು ಹೋಗೋದು ಗೈಸ್ ಇಲ್ಲಿ. ಇಲ್ಲೇ ನಾನು ಹೇಳಿದ್ದು ಮಾರುತಿ ಸಿಲ್ಕ್ಸ್ಗೆ, ಇಲ್ಲೂ ಸಖತ್ತಾಗಿರುತ್ತೆ ಅಂತ. ನಾನು ನೋಡಿದ್ದೀನಿ. ಫಸ್ಟ್ ಫ್ಲೋರಿಗೆ ಹೋಗಬೇಕು ಅಂದರು ಅವರು. ಸೊ ಫಸ್ಟ್ ಫ್ಲೋರಿಗೆ ಹೋಗೋಣ, ನೋಡೋಣ ಹೇಗೆ ಸಿಗುತ್ತೆ ಸ್ಯಾರೀಸ್ ಅಂತ. ಲಿಟ್ರಲಿ ಗೊತ್ತಿಲ್ಲ. ಇವತ್ತು ಬೇರೆ ಸಿಕ್ಕಾಪಟ್ಟೆ ರಶ್ ಇದೆ ಗೈಸ್. ಫಸ್ಟ್ ಫ್ಲೋರಿಗೆ ಹೋಗ್ತೀವಿ. ಹಾಯ್ ಹೇಳಿ ಎಲ್ಲ ನನ್ನ ವ್ಲಾಗಿಗೆ ಫಸ್ಟ್.
ಹಲೋ.
ಹಾಯ್ ಹೇಳಪ್ಪ, ನಾನು ಸ್ಮೈಲ್ ಮಾಡ್ತೀಯಲ್ಲ.
ಸುಸ್ತಾಗ್ಬಿಡ್ತು ಪಾಪ.
ಫುಲ್ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್, ಸಿಕ್ಕಾಪಟ್ಟೆ traffic guys. Bengaluru traffic, week day ಇಷ್ಟು ಟ್ರಾಫಿಕ್. ನೋಡಿ ಗೈಸ್, ಹೆಂಗೆ ಕ್ರೇಜಿ ಆಗಿದೆ.
ಇಲ್ಲಿ ನೋಡ್ಬೇಕು, ಚೆನ್ನಾಗಿದ್ರೆ ತಗೊಳ್ಳೋದಿಲ್ಲ ಅಂದ್ರೆ ರೈಟ್.
ನೋಡೋಣ ಗೈಸ್.
ಇದೆಲ್ಲ ವೀವಿಂಗ್ಸು ಕಂಚಿಯಿಂದಾನೆ ವೀವರ್ಸ್ ಇದ್ದಾರೆ, ನೀವೇ ಸಪ್ಲೈ.
ಏನು ರೇಂಜ್ ಆಗುತ್ತೆ ವಿತ್ ಬ್ಲೌಸ್ ಅಲ್ವಾ ಇವೆಲ್ಲ?
ಹಾಂ, ಎಲ್ಲ with blouse.
ಏನು ಕೇಳ್ತೀಯಪ್ಪ? Sari so crazy white ಇದೆ ಅಲ್ಲ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಒಂಥರ ಪಿಂಕ್, ಅದು ಮೆಜಂತಾ. ಗ್ರೀನ್
ಓಕೆ, ತೋರಿಸಿ.
ತುಂಬಾ ಚೆನ್ನಾಗಿದೆ.
ಪಿಂಕ್.
ಆ್ಯಂಡ್ ಎಸ್, ಮಾರುತಿ ಸಿಲ್ಕ್ಸಲ್ಲಿ ನಾವು ಫಸ್ಟ್ ಶಾಪ್ ಹೋಗಿದ್ದು, ಅದೇ ನಮ್ಮ ಲಾಸ್ಟ್ ಶಾಪ್ ಆಗಿತ್ತು ಕೂಡ. ಆ್ಯಂಡ್ ತುಂಬಾ ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ರು. ಪಾಪ ಫುಲ್ ಪೇಷನ್ಸಿಂದ ತೋರಿಸಿದ್ರು ಎಲ್ಲ ಸ್ಯಾರೀಸ್ನೂ ಕೂಡ ಆ್ಯಕ್ಚುಲಿ ಅವರು. ಆ್ಯಂಡ್ ನಮಗೆಲ್ಲ ಅವರು ಒಂದೊಂದು ತೋರಿಸಿದ್ದು ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಳಿದ್ವಿ ತೋರಿಸಿ ಅಂತ. ಲೈಕ್ ಬಜೆಟ್ ಫ್ರೆಂಡ್ಲಿ ಕೂಡ ಇತ್ತು ನಿಮಗೆ. ಆ್ಯಂಡ್ ತುಂಬ ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ತನಕನೂ ಇತ್ತು ನಿಮಗೆ. So we took like budget friendly. ಮತ್ತು ನಾವು ಯಾರು ಅದನ್ನು ಹಾಕೋದಿಲ್ಲ ಅಂತ ನಮಗೆಲ್ಲ ಗೊತ್ತಿತ್ತು. ಸೊ ನಮ್ಮ ಅಕ್ಕಂಗೆ ಸಿಂಪಲಾಗಿರಬೇಕು ಎಲ್ಲನೂ, ಎಲ್ಲ ಗ್ರ್ಯಾಂಡ್ ಗ್ರ್ಯಾಂಡ್ ಇಷ್ಟ ಆಗಲ್ಲ, ಅದು ಬೇರೆ ನಮ್ಮ ಅಕ್ಕಂದು. ಸ್ಯಾರಿ ಕೂಡ ಫುಲ್ ಸಿಂಪಲ್ ಫುಲ್ ಸಿಂಪಲ್, ಏನೂ ಬೇಡ ಅಂತಿದ್ಲು. ಬಟ್ ಆದರೂ ಫುಲ್ ಫೋರ್ಸ್ ಮಾಡಿ ಒಂದು ಎರಡು ಸೀರೆ ಆದರೂ ಫುಲ್ ಗ್ರ್ಯಾಂಡಾಗಿರುತ್ತೆ ತಗೋ ಅಂತ ಹೇಳಿ ಕೊಡಿಸಿದ್ದಾರೆ ಅಮ್ಮ ಅಪ್ಪ ಇಬ್ಬರೂ ಸೇರಿ. ಆ್ಯಂಡ್ ನಾನು ಅಮ್ಮ ಏನು ಸೆಲೆಕ್ಟ್ ಮಾಡ್ತಿದ್ವೋ ಅದು ಅವಳಿಗೆ ಇಷ್ಟ ಆಗೋದು, because ಅವಳಿಗೆ ಗೊತ್ತಿರುತ್ತೆ ನಾನು ಮತ್ತು ನಮ್ಮಮ್ಮ ಏನು ಸೆಲೆಕ್ಟ್ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ ಅವಳಿಗೆ ಅಂತ. ಸೊ ಎಲ್ಲನೂ ಚೆನ್ನಾಗಿ ಶಾಪಿಂಗ್ ಮಾಡಿ ಅವಳಿಗೆ ಸ್ಯಾರೀಸ್ನ ಕೊಟ್ಟಿದ್ದೀವಿ. ಆ್ಯಂಡ್ ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, because ನನಗೆ ಡಿಸೆಂಬರ್ 2nd exam start ಆಗ್ತಾ ಇದೆ. ಸೊ ಆದ್ದರಿಂದ ವ್ಲಾಗ್ಸ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. So sorry for that. And next ಎಲ್ಲ ಫುಲ್ ನಮ್ಮ ಅಕ್ಕನ ಮದುವೆ vlogs, bride to be vlogs ಎಲ್ಲ, ಶಾಸ್ತ್ರದ್ದೆಲ್ಲ ಹೇಗೆ ಏನು ಅಂತ ವ್ಲಾಗ್ಸ್ ಬರುತ್ತೆ ನಿಮ್ಮೆಲ್ಲರಿಗೂ.
ಇವಾಗ ಒಂದು ಸ್ಯಾರಿ ನೋಡಿದಾಳೆ, ಅದನ್ನ ಉಟ್ಟಿ ನೋಡಬೇಕು ಅಂತ ಅನ್ಕೊಂಡಿದ್ದಾಳೆ. ಸೊ ಲೇಟೆಸ್ಟ್ ಹೇಗೆ ಕಾಣುತ್ತೆ ಅಂತ ಅಲ್ವಾ? ನೋಡಬೇಕು ಹೆಂಗಿರುತ್ತೆ ನೋಡೋಣ. ಇದು ಫಸ್ಟ್ ಟ್ರಯಲ್ ಸ್ಯಾರಿ ನೋಡ್ತಾ ಇರೋ.
ಆ್ಯಕ್ಚುಲಿ ಇಲ್ಲಿ ಬೆಲ್ಟ್ ಕೊಡ್ತಾ ಇದ್ದಾರಲ್ಲ, ಅಂದರೆ ಸೀರೆಗೆ ಬೆಲ್ಟ್ ಹಾಕ್ಲಿಕ್ಕೆ ಕೊಟ್ರಲ್ಲ ಅವರು ಪಾಪ. ಆ್ಯಕ್ಚುಲಿ ಅವರೇ ನಮಗೆ ಬೆಳಗ್ಗೆಯಿಂದ ಸಂಜೆ ತನಕ ತೋರಿಸಿದ್ದು ನಮ್ಮ ಅಕ್ಕಂಗೆ ಎಲ್ಲ ಸ್ಯಾರೀಸ್ನು. ಆ್ಯಂಡ್ ತುಂಬ ಚೆನ್ನಾಗಿ ತೋರಿಸಿದ್ರು ಮಾರುತಿ ಸಿಲ್ಕ್ಸಲ್ಲಿ. ನಿಜವಾಗ್ಲೂ I recommend, it's not any promotion or collaboration ಅನ್ಕೋಬೇಡಿ, ತುಂಬ ಚೆನ್ನಾಗಿತ್ತು.
ಹಾಂ,
And thanks to Maruti Silks ಅದಕ್ಕೆ.
madam.
ಸೇಮ್ ಲೈಕ್ ನೀನು ಎಂಗೇಜ್ಮೆಂಟ್ ಸ್ಯಾರಿ ಅಷ್ಟೇ ದೊಡ್ಡ ಬಾರ್ಡರ್ ಇದೆ ಇದು.
ಸುಮ್ಮನೆ ಇದೆ ಸ್ವಲ್ಪ. ಇದು ಬ್ಲೌಸ್ ಸ್ವಲ್ಪ ಇದು ಫೋಲ್ಡ್ ಮಾಡ್ತೀರಲ್ಲ, ಮಾಡಿ ನೋಡೋಣ.
ಏನೋ ಟ್ರೈ ಮಾಡಿದ್ದು. ನಾನು ಫುಲ್ ಝೂಮಾಗಿ ತೋರಿಸಲ್ಲ, because ಗೊತ್ತಾಗ್ಬಿಡುತ್ತೆ ಸ್ಯಾರೀಸ್ ಈಗಲೇನೆ ಅಂತ. ಇದು ಚೆನ್ನಾಗಿದೆ, ಇದೊಂಥರ ಚೆನ್ನಾಗಿದೆ, ಎರಡು ಡಿಫ್ರೆಂಟ್ ಆಗಿದೆ. ಬಟ್ ಇದು ಸ್ವಲ್ಪ ಫುಲ್ ಗ್ರ್ಯಾಂಡ್ ಆಗಿತ್ತು ಲುಕ್. ಫೋಟೋಗೆ ಚೆನ್ನಾಗಿ ಬರ್ಬೋದು ಅನ್ಸುತ್ತೆ ಇದು.
ಯಾಕಂದ್ರೆ ಬಾರ್ಡರ್ ದೊಡ್ಡದಾಗಿದೆಯಲ್ಲ.
ನಿಂಗೆ ಯಾವ್ದು ಇಷ್ಟ ಆಯಿತು?
ನಮ್ಮಮ್ಮ ಹಾಕ್ಸ್ಬಿಡ್ತಾರೆ.
ಇದೆ
ನಮ್ಮಮ್ಮ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿಬಿಟ್ರು ಧಾರೆಗೆ. ನಮ್ಮಮ್ಮ ಹೇಳಿದ್ದು ನಮ್ಮ ಅಕ್ಕ ಒಪ್ಕೊಂಡಿದ್ದು ಅಲ್ವಾ ಪರಿಣಿತಾ?
ಐರನ್ ಎಲ್ಲ ಹೋಗಲ್ವಾ ಅದು? ಏನಾಗಲ್ಲ, ಏನಾಗಲ್ಲ ಸರ್, ಹ್ಯಾಂಡ್ ಮೇಡ್ ಅಲ್ವಾ, ಏನಾಗಲ್ಲ.
ನಮ್ಮಮ್ಮ ಹೇಳಿದ್ರೆ ನೀನು ಒಪ್ಕೊಂಡಿದ್ದು ಅಲ್ವಾ?
ನೋಡಿ, ಇದೇ ರೇಂಜಲ್ಲಿ 10 ಇಂದ
ನೀನು ಅಮ್ಮ
ಏನೇನು ಇನ್ನೊಂದ್ಸತಿ ಹೇಳಪ್ಪ ಜಾಣ.
ನೀನು ಅಮ್ಮ ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅದು ಜೈ.
ಅಯ್ಯೋ ನನ್ನ ರಾಜಿಕೆ ಮ್ಯಾರಿ ಗೈಸ್, ಅವಳಿಗೂ ಇಷ್ಟ ಆಯಿತು. And this was nice, and this is nice, this is nice, that is nice. Crazy ಆಗಿದೆ ಮಾತ್ರ, ಸಕ್ಕತ್ತಾಗಿದೆ ಗೈಸ್.
ಚೆನ್ನಾಗಿದೆ.
ಬಟ್ ಅವಳಿಗೂ ಸೆಲೆಕ್ಷನ್ ಮಾಡೋದಕ್ಕೆ ಕರ್ಕೊಂಬಂದಿದ್ದೀವಿ.
ದಪ್ಪ ಇದೆ ನೋಡಿ ಸೀರೆ.
ನೈಸ್.
ನಮ್ಮ ಸುವೇಲ್ ಅಂದ್ರೆ ಯಾವ ಥರ ಮಾಡೋದು ಸರ್ ತೋರಿಸಿದ್ದೀನಲ್ಲ, ಈ ಥರ ಬರುತ್ತೆ.
ವೇರ್ ಮಾಡಿಸಿದೀನ ಇದು
ಬನ್ನಿ.
ಅಮ್ಮ, ಇದು ನಂಗೆ ಇಷ್ಟನೇ ಇಲ್ಲ, ಅದು ಗ್ರೀನ್ ಕಲರು.
ನೋಡ್ತೀಯ? ಇದು ಇದು ನೋಡು ಹೋಗ್ಲಿ. ಇದು
ಇದು ಬ್ಲೂ ಕಲರ್ ಮೇಡಮ್
ಇದು ಪರವಾಗಿಲ್ಲ.
ಅದು ಇನ್ನೊಂದೆರಡು ತೆಗ್ದಿದ್ವಲ್ಲ, ಅದನ್ನು ನೋಡ್ಕೊಳ್ಳಿ.
ಅಷ್ಟೇ ಮೇಡಮ್.
ಅಲ್ಲ,
ಇದ್ರಲ್ಲಿ ಕಲರ್ಸ್ ಇಲ್ಲ.
ಯಾವ್ದ್ರಲ್ಲಿ ಮೇಡಮ್? ಇದ್ರಲ್ಲ
ಇದು ಎಷ್ಟಾಗುತ್ತೆ ಇದು?
12,000
ಕಲರ್ ಇಲ್ವಾ ಅದ್ರಲ್ಲಿ?
ಇದರಲ್ಲಿ ಕಲರ್ಸ್ ಇದಾವೆ ಇದಾವೆ ಮೇಡಮ್.
ಚೆನ್ನಾಗಿದೇನಪ್ಪ ಅದು ಗ್ರೀನು ಚೆನ್ನಾಗಿದೆ.
ಚೆನ್ನಾಗಿರುತ್ತೆ ಮೇಡಮ್ ಇದು.
ಇದು ಚೆನ್ನಾಗಿದೆ. ಇದು ಚೆಕ್ಸು ಒಂದು ಇಟ್ಕೊ, ಒಂದು ಇರಲಿ.
ಮದುವೆಗೆ ದೊಡ್ಡ ಸೀರೆ ಪರಿಣಿತ, ಸುಮ್ಮನೆ ಉಟ್ಕೋ.
ನೋಡಿ
ಹೆಣ್ಣು ವಾಪಸ್ ಕೊಡ್ತೀವಲ್ಲಮ್ಮ, ಹೆಣ್ಣು ವಾಪಸ್ ಕೊಡ್ತೀವಲ್ಲ, ಅವಾಗ ನಮ್ಮನೆ ಸೀರೆ ಉಟ್ಕೊಂಡು
ವಿಡಿಯೋ ಮಾಡ್ತಾ ಇದ್ದೀರಾ?
ಲಾಗರ
ನಮ್ಮ ಹುಡುಗನೇ ಕಾಣಿಸ್ತಾರೆ, ನೀವು ಮಾತ್ರ ನೋಡಿದ್ರೆ ದೋಸ್ತ ನಮ್ಮ ಹುಡುಗನೇ ಬರ್ಬೇಕು.
ಅಯ್ಯೋ ಆಯ್ತು, ಬರ್ಲಿ ಬಿಡಿ, ನಂಗೇನಿಲ್ಲ.
ಇದು ಎಷ್ಟಾಗುತ್ತೆ ಇದು?
12,000 ಇದ್ರಲ್ಲ
ಕಲರ್ ಇದ್ರೆ ನೋಡಿ.
ಇದು ಉಡಿಸ್ತೀರಾ? ಇದು ಉಟ್ಕೊಂತೀಯನಮ್ಮ?
ಹಾಂ ಬನ್ನಿ.
ಇದು ಇಟ್ಕೊಂಡು ನೋಡಿ, ಚೆನ್ನಾಗತ್ತಲ್ಲ. ಇದು ಚೆನ್ನಾಗಿದೆ, ಸೆಲೆಕ್ಟ್ ಮಾಡೋ ಸಾಕು.
ಅದಕ್ಕೆ ನೋಡಿ
ಇದು ನೋಡ್ತೀರಾ? ಚೆನ್ನಾಗಿದೆ.
ಹೌದು
ತ್ರಿಬಲ್ ಡಿಸೈನ್ ಬರುತ್ತೆ ನೋಡಿ, ಇದು
ಓಕೆ, ಪರವಾಗಿಲ್ಲ.
ಕ್ವಾಲಿಟಿ ಮೆಟೀರಿಯಲ್ ಚೆನ್ನಾಗಿರುತ್ತೆ ನೋಡಿ. ಮೇಲೆ ಹಾಕಕ್ಕೆ ಈ ಥರ ಡಿಸೈನ್.
ಚೆನ್ನಾಗೈತೆ.
ಹ್ಞೂ, ಇದೇ ಉಟ್ಕೊಂತೀರಾ ನೋಡೋಣ.
ಅದಕ್ಕೆ ಎಲ್ಲ ಎಮ್ ನಂಬರ್ ಹಿಡ್ಕೋತಾ ಇದ್ದೀರಾ, ಅದಕ್ಕೆ ಎಲ್ಲ ಎಮ್ ನಂಬರ್ ಹಿಡ್ಕೋತಾ ಇದ್ದೀರಾ.
ನೋಡ್ತೇನೆ.
ನಿಂಗೆ ಯಾವ್ದು ಇಷ್ಟ ಅದು ನೋಡಮ್ಮ.
ನಿಮ್ಮಟ್ಟಿಲೆ
ಯಾವುದೋ ಒಂದು ಬೇಕು ತಗೊಳ್ಳಿ.
ನಿಮ್ಮಟ್ಟಿಲೆ ಇಟ್ಕೊಂಡು
ಒಳ್ಳೇದು ಯಾಕೆ?
ಇದು ಚೆನ್ನಾಗಿದೆ.
ನಮಗೆಲ್ಲ ಹೇಳ್ಬೇಡಿ
ಬನ್ನಿ ಮೇಡಮ್, ಅದು ಹಾಕ್ತೋರಿಸಿ ನೀವೊಂದು ಹಾಕಿ.
ಆಯ್ತಾ? ನಿಮ್ಮಟ್ಟಿಲೇ ಇದೆ,
ಅದು ದೊಡ್ಡ ನಿಂಬೆಹಣ್ಣು.
ಅಲ್ಲ, ಬೇರು ನಿಮ್ಮಲ್ಲೇ ಇದೆ.
ಹೌದು.
ಇಲ್ಲ, ವೈಟ್ ಕಲರ್.
ಕೊಂಬೆಗೋಸ್ಕರ ಇದು ಮಾಡ್ತೀರಲ್ಲ.
ಬಿಡೋದು ಆಚೆಗೆ ಅದೆಲ್ಲ ಕೇಸಲ್ಲಿ ಬರ್ತದೆ.
ಸೊ ಇವಾಗ ಇನ್ನೊಂದು ಮೇಲ್ ಹೊದಿಗೆಗೆ ಅಂತ ಸೀರೆ ಕೊಡ್ತಾರೆ ನಮ್ಮನೆ ಕಡೆ ಧಾರೆಗೆ, ದೊಡ್ಡ ಸೀರೆ ಅಂತಾರಂತೆ ಅದನ್ನ.
ದೊಡ್ಡ ಸೀರೆ.
ಸೊ ಅದನ್ನ ನೋಡ್ತಾ ಇದ್ದಾರೆ. I don't know, ನಮ್ಮಮ್ಮ ಹೇಳಿ ನಮ್ಮ ಅಕ್ಕ ಒಪ್ತಾ ಇಲ್ಲ. ನಮ್ಮಮ್ಮಂಗೆ ಫುಲ್ ಇದು ಯಾವುದೋ ಗೈಸ್ ಗ್ರ್ಯಾಂಡ್ ಇದೆ ಫುಲ್ಲು. ಅಂಡ್ ನಮ್ಮ ಅಕ್ಕಂಗೆ ಈ ಸೀರೆ ಓಕೆ ಅನ್ಸ್ತಾ ಇದೆ. ಅಂಡ್ ಇನ್ನೊಂದು ಬೇಡ ಅಂತ ಅಲ್ಲಿ ಇನ್ನೊಂದು ಸೀರೆ ತಗೊಂಡಿದ್ದಾಳೆ ಅವಳಲ್ಲಿ. ನೋಡೋಣ ಯಾವ್ಯಾವ್ದು ಏನಾಗುತ್ತೆ ಅಂತ. Let see. Bride to be ಆಗೋದು ತುಂಬ ಕಷ್ಟ ಗೈಸ್. ಗಾಯ್ಸ್, ಟಾಡಾ ಟಾಡಾ.
ನೀಟಾಗಿ ಜುವೆಲ್ಸ್ ಎಲ್ಲ ಹಾಕಿ ಮೇಕಪ್ ಆದಾಗ ಸಖತ್ತಾಗಿ ಕಾಣುತ್ತೆ.
ಚೆನ್ನಾಗಿದೆ.
ಅದು ಬೇಕಿಲ್ಲ.
ಇರ್ಲಿ ಬಿಡು.
ಇದು ರೇಷ್ಮೆನೆ, ಇದು
ಎಷ್ಟಿದೆ
ಮೈನ್ ಮದ್ವೆ
ಡಿಸ್ಕೌಂಟ್ 14 ಇದೆ.
ನೋಡಿ, ಕಮ್ಮಿ ಹಾಕ್ಕೊಡ್ತೀರಾ?
ಮುಹೂರ್ತದ ಲೈಟ್ ಕಲರ್ಸ್ ತಗೊಂಡಿದ್ದೀರಲ್ಲ, ಇನ್ನೊಂದು ಸ್ವಲ್ಪ ಒಂದೊಂದು ಡಾರ್ಕ್ ಕಲರ್ಸ್
ಕಮ್ಮಿ ಹಾಕ್ಕೊಡ್ತೀರಾ?
ನೋಡೋಣ.
ಆ ಥರನೇ ಇರ್ಬೇಕು. ಎಲ್ಲ ಲೈಟ್ ಕಲರ್ಸ್ ಇರೋ ಫೋಟೋ ಶೂಟ್ಗೆಲ್ಲ ಒಂದೇ ಥರನೇ ಬೇಕು.
ಬ್ಲೌಸ್
ಇಲ್ಲ, ಅದು ದಾರಿಗೆ.
ಪಿಂಕ್ ಬೇಡ, ಅದು ಮೂರು ಲೈಟ್ ಕಲರ್ ತಗೊಂಡಿದ್ದೀರಾ?
ಆ ಸೀರೆ ಉಟ್ಕೊಂಡು
ಅದನ್ನ ಉಟ್ಕೊಂಡಿರ್ತಾರೆ.
ಹಾ,
ನಮ್ಮನೇದು ಮೇಲ್ ಹೊದಿಗೆದ್ ಹಾಕಿರ್ತೀವಿ.
ಇದನ್ನ ಒದಿಸ್ತಾರೆ ಮೇಲ್ಗಡೆ, ಅದಕ್ಕೆ.
ಈಗ ಒತ್ಸೋದಂದ್ರೆ ಒಂದು 5 ನಿಮಿಷ ಅಷ್ಟೆಲ್ಲ ಒತ್ಸೋದು, ಪೂರ್ತಿ ವಿಡಿಯೋ ಎಲ್ಲ ಅದೇನೆ ಕಾಣೋದು ಗೋಲ್ಡ್.
ಆಮೇಲೆ ಮತ್ತೆ
ಇದು ಯಾವಾಗಾರ ಉಟ್ರು ಮದ್ವೆ ಇದ್ರಲ್ಲಿ ಚೆನ್ನಾಗಿ ಕಾಣುತ್ತೆ.
ಅದೇ ಹೆಣ್ಣೊಪ್ಪಿಸ್ಕೊಡ್ಬೇಕಾದ್ರೆ ಉಡ್ಬೇಕು.
ಮದುವೆ ನಾಳೆ ಡಿಸೆಂಬರಲ್ಲಿ.
ಡಿಸೆಂಬರ್
ಚೆನ್ನಾಗಿದೆ.
ಇರ್ಲಿ ಬಿಡಮ್ಮ,
ಮುಹೂರ್ತ ಆದ್ಮೇಲೆ ಯಾವ್ದಾರ ಒಂದು ಟೈಮಲ್ಲಿ ಬೇಕಾದ್ರೂ ಉಡ್ಬೋದು, ಮನೆಯಿಂದ ಅವ್ರ ಮನೆಗೆ ಹೋಗ್ಬೇಕಾರೆ.
ಇಲ್ಲ ಇಲ್ಲ, ನಾವ್ ಹೆಣ್ಣು ಒಪ್ಪಿಸ್ಕೊಡ್ಬೇಕಾದ್ರೆ ಉಟ್ಕೋಬೇಕು ಅವ್ರು.
ನಮ್ಮ ಮನೆಗೂ ಹೊಸ ಬಟ್ಟೆ ಹಾಕೋಬೇಕು.
ಹಾ, ಅವಾಗ ಆ ಟೈಮಲ್ಲಿ ವೇರ್ ಮಾಡ್ಬೋದು. ಬ್ಲೌಸ್ ಎಲ್ಲ ಸ್ಟಿಚ್.
ಅಪ್ಪ ಅಂತೂ ಬಿಡ್ತಾನೆ ಇಲ್ಲ ಸೆಲೆಕ್ಟ್ ಮಾಡಕ್.
ಎಲ್ಲ ಒಂದು
ಸಾಕ್ ಸಾಕ್ ನಡಿ, ಈ ಸೀರೆ ತಗೋ ಆ ಸೀರೆ ತಗೋ ಅಂತವ್ರೆ ಗೈಸ್ ನಮ್ಮಪ್ಪ. ನಮ್ಮಪ್ಪ ಜಾಗಕ್ಕೆ ಬಂದಿರೋದಿಕ್ಕು
ಈಗ ಬಂದಿರೋದು ಹೋಗೋಣ ನಡಿ ಹೋಗೋಣ ನಡಿ ಇದ್ರೆ.
ಈಗಿನೂ ಹೊರಟು ಬಂದಿದ್ದೀವಿ ಗೈಸ್ ಅಷ್ಟು ದೂರದಿಂದ ನಾವು. ನಮ್ಮಪ್ಪ ನಡಿ ನಡಿ ಸಾಕ್ ಸಾಕ್.
ಇವರ ಡಬಲ್ ಕಲರ್ ಬರುತ್ತಲ್ಲ, ಮೈಸೂರು ಸಿಲ್ಕಲ್ಲಿ ನೋಡಿದೀವಿ. ಎರಡು
ಪಾಪ ಅವ್ರಿಗೆ ಸೀರೆ ತೋರಿಸಿದ್ರೆ ನಮ್ಮಪ್ಪ ಕಾಶ್ಮೀರಿ ಶಾಲ್ ಇದ್ದಂಗಿದೆ ಅಂತಾರೆ. ನೋಡಿ ಗೈಸ್, ನಮ್ಮಪ್ಪ ಏನು ಹೇಳ್ತಾರೆ, ಬರೀ ಜೋಕ್ ಮಾಡ್ಕೊಂಡು ಕೂತವ್ರು ಆಗ್ಲಿಂದ.
ಅವೆರಡು ಏನು ತಗೊಳ್ಳೋದು?
ಇಲ್ಲ ಇಲ್ಲ, ಇನ್ನೊಂದು ಈ ತರ ಮಾಡಲ್ಸ್ ನೋಡಿ, ಎಲ್ಲ ಚೆನ್ನಾಗಿರ್ತದೆ.
ಇದೆಲ್ಲ ಏನೋ ಸಾಫ್ಟ್ ಸಿಲ್ಕ್ ಅಂತೆ, ನಮ್ಗೇನಕ್ಕೆ ಸುಮ್ಮನೆ ನೋಡೋಣ ಅಂತ ನೋಡಿಸಿದ್ರು.
ಸೆಲ್ಫಲ್ಲಿ ಮೇಡಮ್ 10 ಪ್ಯೂರ್ ಹ್ಯಾಂಡ್
ಎಷ್ಟು?
ಯಪ್ಪ ಬೇಡ.
ಮೇಡ್ ಸ್ಯಾರೀಸ್ ಚೆನ್ನಾಗಿರ್ತವೆ ನೋಡಿ. ಎಲ್ಲ ಟ್ರೆಂಡ್ ಮಾಡಲ್ಸ್ ಇವಾಗ ಸೆಲ್ಫಲ್ಲಿ ತಗೊಳ್ಳಿ.
ಇದು ಕಂಚಿನ
ಹಾಂ, ಪ್ಯೂರ್ ಕಂಚಿ ಇದೆ, ಚೆನ್ನಾಗಿರುತ್ತೆ.
ಫೈನಲಿ ನಮ್ಮಮ್ಮ ಒಂದು
ಫುಲ್ ದಾರೆ ಕಮ್ಮಿ
ರೆಡ್ ತಗೊಂತೀವಿ ನಾವು.
ಸೀರೆ ಸೆಲೆಕ್ಟ್ ಮಾಡಿಬಿಟ್ರು. ಆ್ಯಂಡ್ ನಮ್ಮಮ್ಮಂದು ಒಂದು ಸೀರೆ.
ಮೆರೂನ್ ಇಷ್ಟ.
ದಾರೆಗೆ ಕಮ್ಮಿ. ನಮ್ಮ ಅಜ್ಜಿ ಕಾಲದಲ್ಲಿ ಉಟ್ಕೊಂತ ಇದೀವಿ, ಸಖತ್ತಾಗಿದೆ ಇದು. ನಮ್ಮ ಅಜ್ಜಿ ಇದನ್ನ ಉಟ್ತಾ ಇದ್ದಿದ್ದು ಆ ಥರದ್ದು.
ಸೊ ನಮ್ಮಮ್ಮಂದು ಫೈನಲಿ ಎರಡು ಸೀರೆ ಸೆಲೆಕ್ಟ್ ಆಯಿತು ಆ್ಯಂಡ್ ಹ್ಯಾಪಿ. ನಮ್ಮ ಅಕ್ಕಂದು ಎರಡಾಯ್ತಾ, ನಮ್ಮಮ್ಮಂದು ಎರಡಾಯಿತು, ಎರಡು ಸೀರೆಗಳಾಯಿತು ಗೈಸ್. ಇವಾಗ thank god ಬೇಗ ಬಂದು ಪಟ ಪಟ ನೋಡಿದ್ವಿ, ಮುಗ್ದೋಯ್ತು ಆರಾಮಾಗಿ. Nice going on guys. Finally ನಮ್ಮ ಅಮ್ಮಂದು ಒಂದು ಸೀರೆ ಸೆಲೆಕ್ಟ್ ಆಯಿತು. ಈಗ ಇನ್ನೊಂದು ಸೀರೆ ತೋರ್ಸೋಕ್ಕೆ ಹೊಟ್ಟೆ ಹಸಿವು ಅಂತ ಕುತ್ಕೊಂಡು ಮನೇಲಿ ತಂದಿರೋ ಅಂಥ ಚಾಕ್ಲೇಟ್ ತಿಂತವ್ರೆ ಒಬ್ಬರೇ ಕುತ್ಕೊಂಡು ಡೈರಿ ಮಿಲ್ಕ್ನ.
ನೋಡಿ ನನಗೂ ಕೇಳಿದ್ರು ಬೇಕಾ ಅಂತ, ನಾನು ಬೇಡ ಅಂದೆ ಅಷ್ಟೆ. ಇವರು ಸೀರೆ ನೋಡ್ತವ್ರೆ ಇಬ್ಬರು. ಆಲ್ಮೋಸ್ಟ್ ನಮ್ಮಮ್ಮಂದು ನಮ್ಮ ಅಕ್ಕಂದು ಸೇರಿ ಒಂದು 7 ಸೀರೆನೋ 8 ಸೀರೆನ ಸೆಲೆಕ್ಟ್ ಆಗಿದೆ ಇವಾಗ. ಆ್ಯಂಡ್ ಇವಾಗ ಕೆಳಗಡೆ ಸೆಕ್ಷನಲ್ಲಿ ಇನ್ನೊಂದು ಸ್ವಲ್ಪ
ಬರೋದು ಬರೋದು ಕೆಳಗಡೆ.
ಇನ್ನೊಂದು 2-3 ಸೀರೆಗಳಿದೆ. ಸೊ ಅದನ್ನು ಕೆಳಗಡೆ ನೋಡ್ತಾ ಇದ್ದೀವಿ ಗ್ರೌಂಡ್ ಫ್ಲೋರಲ್ಲಿ. ಇದು ಆಲ್ಮೋಸ್ಟ್ ಲೈಕ್ ಎಲ್ಲ ಜಾಸ್ತಿ ದುಡ್ಡಿಂದು ಮತ್ತು ಈ ಧಾರೆ ಸೀರೆ, ರಿಸೆಪ್ಷನ್ ಸೀರೆ ಈ ಥರದ್ದಿತ್ತು. ಸೊ ಅದಕ್ಕೆ ಇಲ್ಲಿ ಬೇಡ ಅಂತ ಹೇಳಿಬಿಟ್ಟು ಇಲ್ಲಿ ಅದೆಲ್ಲ ಆಯಿತು ಅಂದ್ಬಿಟ್ಟು. ಸೊ ನೆಕ್ಸ್ಟ್ ನಾವು ಹೋಗೋದು ಇವಾಗ ಕೆಳಗಡೆ ನೋಡೋಕೆ ಹೋಗೋಣ ಅಂತ. ಊಟ ಮಾಡಿಲ್ಲ ಗೈಸ್, 4:10 ಯಪ್ಪ ನಮ್ಮ ಮನೇಲಿ.
ಈ ಹುಡುಗಿಯವ್ರ ಅಮ್ಮಗಳು ಬರ್ತಾವ್ರ, ಅವ್ರ ಅತ್ತೆ
ನೋಡೋಣ ಬನ್ನಿ, ಊಟ ಮಾಡ್ಬೇಕೀಗ. ಫಸ್ಟು ಬ್ಯಾಗ್ಸ್ನ ತಗೊಳ್ಳಿ ಬನ್ನಿ. ಊಟಕ್ಕೆ ಹೋಗ್ತಾ ಇದ್ದೀವಿ. ಸೀರೆಸ್ ಎಲ್ಲ ಇಲ್ಲಿ ಕೊಟ್ಬಿಟ್ಟು ಇಲ್ಲೇ ಇನ್ನೊಂದು ಸೆಕ್ಷನಿಗೆ ಬಂದಿದ್ದೀವಿ. ಕೆಳಗಡೆಯಿಂದ ಮುಗಿಸ್ಕೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಲೈಕ್ ಶರ್ಟಿನ ಪೀಸ್, ಪ್ಯಾಂಟಿನ ಪೀಸ್ ಏನೋ ಎಲ್ಲ ಒಟ್ಟಿಗೆ ಇರೋದು ತಗೋಬೇಕು ಅಂತ ನೋಡ್ಕೋಬೇಕು. ಲೈಕ್ ಇಲ್ಲೇನೋ ನೋಡೋಣ ಅಂತ ಇತ್ತು, ಸೊ ನೋಡೋಣ ಅಂತ ಬಂದ್ವಿ. ಅದು ಗುಡ್ ಲೈಕ್.
ಅವನು ನನ್ ಮೇಲೆ ಸುತ್ತಾಡ್ತಾನೆ ದೇವರು.
38. ಒಂದು
ನೀನೇನೋ ಬರ್ದಿಲ್ವಂತ.
ಇಲ್ಲಿ ಕರೆದಿಲ್ವಾ ನನ್ನ? ನನ್ನ ಹತ್ರ ಮಾತಾಡ್ತಾನೆ ಇಲ್ಲ, ನಾನು ಅವನ ಹತ್ರ ಮಾತಾಡ್ತಾ ಇಲ್ಲ.
ನಾಗರಾಜ್ ಎಲ್ಲ ಕಾಟನ್ ಬರುತ್ತೆ. ಕಾಟನ್ ಕಾಟನ್ ಸರಿ, 38 ಕೊಡ್ತೀನಿ ಇದರಲ್ಲಿ. 40 ಇದು 38.
ನಾನಂತೂ ಅಂಗಡಿಯೆಲ್ಲ ಮಲಿಕೊಂಡ್ಬಿಟ್ಟಿದ್ದೀನಿ, ಸಾಕಾಗಿ ಹೋಗ್ಬಿಟ್ಟಿದೆ ಗೈಸ್. ಏನು ಹೇಳಲ್ಲ ಹೋದಾಗಿ.
ನೀನ್ ಮುಗೀತಾ ಶಾಪಿಂಗು?
ನಮ್ಮಪ್ಪ ಅಮ್ಮ ನೋಡಿ ಇವೆಲ್ಲ ಶರ್ಟಿನ ಪೀಸ್ ಕೊಡೋರಿಗೆ
ಅಯ್ಯೋ, ಒಂದ್ಸಲ
ಬೇಡಪ್ಪ, ರೆಡಿಮೇಡ್ ತಗೊಂಡ್ಬಿಡು.
ಅಲ್ಲಿ
ನಮ್ಮ ಸೈಜೇ ಸಿಗಲ್ಲ ರೆಡಿಮೇಡ್.
ಇಲ್ಲಿ ನೋಡಿ ಹುಡುಕ್ತವ್ರು.
ಎಲ್ಲ ಸಿಗುತ್ತೆ, ಇನ್ನೊಂದ್ಸತಿ ಬರೋಣ.
ಅವೆಲ್ಲ ಆಗದೆ ಇರೋ.
ಫೈನಲಿ ಇವಾಗ ನಮ್ಮ ಸ್ಯಾರೀಸ್ ಎಲ್ಲ ಬಿಲ್ ಆಗ್ತಾ ಇದೆ ಗೈಸ್. ಮಾರುತಿ ಸಿಲ್ಕ್ಸ್ ಅಲ್ಲಿ ತಗೊಂಡ್ವಿ ನಾವೆಲ್ಲ ಸ್ಯಾರೀಸ್ನ. ಸೊ ಯಾರಾದರೂ ಏನಾದರೂ ನೋಡಿ, ಚೆನ್ನಾಗಿದೆ, ಬಟ್ ಕಲೆಕ್ಷನ್ಸ್ ಚೆನ್ನಾಗಿದೆ, ಪ್ರೈಸು ಹಾಗೆ ಇದೆ. ಲೈಕ್ ಲಿಮಿಟೆಡ್ ಆಗಿ ರೇಂಜ್ಗೂ ಇದೆ, ಹೈ ರೇಂಜ್ಗೂ ಇದೆ ನಿಮಗೆ. ಬಟ್ it's good collection ಅನ್ನಿಸ್ತು ನಮಗೆ ಅಷ್ಟೇ ಗೈಸ್. ಇಲ್ಲಿ ಬಿಲ್ಲಿಂಗ್ ಆಗ್ತಾ ಇದೆ ನಮ್ದು ಎಲ್ಲ ಇವಾಗ. ಎಲ್ಲ ಸೀರೆ ಎಲ್ಲ ಪ್ಯಾಕ್ ಆಯ್ತಾ?
ಅದೇ.
Finally done. ಎಷ್ಟೀಗ ಟೈಮು? 6:30ಗೆ ಗೈಸ್. ಟೈಮ್ ನೋಡಿ, 6:30ಗೆ ಬಿಲ್ ಆಗ್ತಾ ಇರೋದು. ಎಷ್ಟೊತ್ತಿಗೆ ಬಂದಿದ್ದು? 1:30ಗೆ.
1:30ಗೆ ಬಂದಿದ್ದು.
ಎಷ್ಟು ಅವರ್ಸ್ ಆಯಿತು? 6 ಅವರ್ಸ್.
83ಗೆ.
ಇನ್ನು 7,000 ಸರ್.
6 ಅವರ್ಸ್
ಕಾಣಿಸ್ಬೇಕು ನಮ್ಗೆ.
ಗೈಸ್. ಇಷ್ಟೆಲ್ಲ ಬಿಲ್ ಮಾಡಿದೀವಿ, ನೋಡೋಣ ಏನ್ ಗಿಫ್ಟ್ ಕೊಡ್ತಾರೆ ಈ ಅಂಗಡಿಯವರು ಅಂತ.
ತರ್ಸಿಲ್ಲ, ಎರಡು ತರ್ಸಿದ್ದೆ.
ಗೈಸ್, ಎಲ್ಲರ ರೆಸ್ಪಾನ್ಸ್ ಕೇಳೋಣ ಬನ್ನಿ. ಈಗ ಹೆಂಗನ್ಸ್ತು ಬೆಳಗಿಂದ ಶಾಪಿಂಗ್ ಮಾಡಿ?
ಅಯ್ಯೋ, ಸಾಕಾಗೋಯ್ತು.
ಸಾಕಾಯ್ತಾ ನಿನ್ಗೆ?
ಇದು ರೆಡಿಮೇಡ್ ಶರ್ಟ್ಸ್ ಎಲ್ಲ ಸಿಗಲ್ಲ ಅಲ್ವಾ?
ಒಂದೇ ದಿನಕ್ಕೆ ಸಾಕಾಯ್ತು ಶಾಪಿಂಗ್
ಹಾಂ, ಅದೇ ಚೆನ್ನಾಗಿದೆ.
ನೋಡಿ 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 ಸಾಕಾಯ್ತು.
ನೋಡಿ.
ಓಡಾಡಲ್ಲ, ನೋಡಿ ನೋಡಿ ಒಂದೇ ಅಂಗಡಿ ಬಂದಿದ್ದು.
ಹಾ,
ನೋಡಿ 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 ಸಾಕಾಗುತ್ತೆ.
ಹಾಂ, ರೆಡಿಮೇಡ್ ಶರ್ಟ್ಸಾ ನಿಮ್ಮ ಹತ್ರ ಇದೆಯಾ ಇಲ್ಲಿ? ಇಲ್ಲ ಅಲ್ವಾ?
ಏನ್ ಅನ್ಸ್ತಪ್ಪ ಶಾಪಿಂಗ್ ಮಾಡಿ?
ಹಾಂ,
ಖುಷಿ ಆಯ್ತು.
ಖುಷಿ ಆಯ್ತು, ದುಡ್ಡು ಖರ್ಚಾಯ್ತು, ಸಾಕಾಯ್ತು. ನ್ಯೂಸ್ ಎಲ್ಲ ಸಾಕಾಯ್ತು. CCTVಲೆಲ್ಲ ಇಷ್ಟು. ಆ್ಯಕ್ಚುಲಿ ನಾನು ಇಲ್ಲಿಗೆ ಹೇಗೆ ಬಂದಿದ್ದು ಅಂದರೆ, ನಾನು ಒಬ್ಬರು ಯೂಟ್ಯೂಬಲ್ಲಿ ನೋಡ್ತೀನಿ ಗೈಸ್.
ಅದೇನು ಯೂಟ್ಯೂಬಲ್ಲಿ ನೋಡು.
ಮಧ್ಯಾಹ್ನ ಬಂದ್ವಿ 1:30ಗೆ ಆಲ್ಮೋಸ್ಟ್ ಮಾರುತಿ ಸಿಲ್ಕ್ಸ್ಗೆ ಫಸ್ಟ್ ಅಂಗಡಿ ಬಂದಿದ್ದು. ನಾನು ಆ್ಯಕ್ಚುಲಿ ಹೆಂಗೆ ಬಂದಿದ್ದು ಅಂದರೆ, ಸುಪ್ರಿಯಾ ಮತ್ತು ಲಚ್ಚೋ ಬ್ಲಾಗ್ಸ್ ನೋಡಿ ಇಲ್ಲಿಗೆ ಬಂದಿದ್ದು, ನನಗೆ ಇಷ್ಟ ಆಗಿ ಸ್ಯಾರೀಸ್ ಅಂತ. ಸೊ ಫೈನಲಿ ಫುಲ್ ಶಾಪಿಂಗ್ ಮಾಡಿ ಹೊರಟಿದ್ದೀವಿ. So thank you so much ಎಲ್ರಿಗೂ.
ಮತ್ತೆ ಬನ್ನಿ, ಬರ್ತಾ ಇರಿ.
ಶೋರ್, ಖಂಡಿತ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಸಹಕರಿಸಿದ್ದಾರೆ. And thank you.
ಆಯ್ತು, ಪ್ರೆಸ್ ಮಾಡೋದನ್ನ
Shopping ಆಗಿ ಇಷ್ಟು shopping full.
ಅವನ ಜೋಬಲ್ಲಿ ನೋಡು.
Sir thank you, thank you sir.
ಅದು ನೀವು ನಿಮ್ದೇನಾ?
ಇಲ್ಲ ಇಲ್ಲ ಸರ್, thank you.
Okay, welcome.
ಎಲ್ಲರಿಗೂ ಸಾಕಾಗಿದೆ ಗೈಸ್. ಕೊಡಿಸಿದ್ರು, ಜ್ಯೂಸ್ ಕೊಡಿಸಿದ್ರು, ಎಲ್ಲ ಆಯಿತು ಈಗ ಅಂಗಡೀಲಿ. ಆ್ಯಂಡ್ ಇವಾಗ ಹೊರಡಬೇಕು ಗೈಸ್ ಅಷ್ಟೇ, ನಾವು ಇನ್ನೇನಿಲ್ಲ, ಹೊರಡುವ ಬನ್ನಿ ಇಲ್ಲಿಂದ.
ತೆಗಿದ್ದೀನಿ
ಫಸ್ಟ್ ತುಮಕೂರ್ಗೆ ಹೋಗ್ಬೇಕು. ನನ್ನ ಬಟ್ಟೆ ಯಾವುದು ಏನೂ ಆಗಿಲ್ಲ ಇನ್ನು ಸದ್ಯಕ್ಕೆ ನಮ್ಮದು.
68 950, 60.
ಕಾರಲ್ಲಿ ಸಿಗ್ತೀನಿ ನಿಮಗೆಲ್ಲರಿಗೂ, ಮಾತಾಡ್ತೀನಿ ಗೈಸ್. ಇಲ್ಲಿಂದ ಹೊರಟ್ರೆ ಸಾಕು ಅನಿಸ್ತಿದೆ ನನಗೆ, ಸಾಕಾಗ್ಬಿಡುತ್ತೆ ಲಿಟ್ರಲಿ ಇವತ್ತು.
ಅದು ಟೋಟಲಿ ಎಷ್ಟು ಸೀರೆ?
ಇದೆ ಇದೆ, ಕರೆಕ್ಟ್ ಆಗಿದೆ.
ಎಷ್ಟು ಸೀರೆ ಟೋಟಲಿ?
12.
ಹಾಂ, ಇದು ನೋಡಿ, ಸೀರೆ ಇಲ್ಲ ಅದರಲ್ಲಿ.
12 ಸೀರೆ ಇದೆಯಾ?
Thank you sir. So finally ಹಾಂ, Ruchitha Sudhi Kannada Vlogs ಅಂತ, Ruchitha Sudhi Kannada Vlogs ಅಂತ. Thank you. So ಪಾಪ ಚೆನ್ನಾಗಿ ನೋಡ್ಕೊಂಡ್ರು ಈ ಶಾಪಲ್ಲಿ. ಬನ್ನಿ ಹೊರಡುವ ಗೈಸ್ ಈಗ. ಅಂದರೆ ಸಿಕ್ಕಾಬಡೆ ಜಾಮ್ ಇದೆ ರೋಡು. ಇವಾಗ ಇಲ್ಲೊಂದು ಚೂರು ಕ್ಲಿಯರ್ ಆಯಿತು. Oh shit, already jammed full, ಬರೀ ಜಾಮ್ ಆಗಿದೆ ಆಗ್ಲಿಂದ. ಇಲ್ಲಿ ಎಷ್ಟೊತ್ತು ತೋರಿಸ್ತಾ ಇದೆ ಮನೆಗೆ ಹೋಗೋಕ್ಕೆ? ಏನೋ ಗೈಸ್ ಇಷ್ಟು ತೋರಿಸ್ತಾ ಇದೆ, ಇಷ್ಟಕ್ಕಂತೂ ಹೋಗೋಕ್ಕಾಗಲ್ಲ.
ಅವ್ನು ಇಷ್ಟೊಂದು ಬಿಟ್ಟಲ್ಲ ಇವ್ರಿಗೆ.
ನೋಡಿ ಫುಲ್ಲು ಜಾಮ್ ಆಗ್ಬಿಟ್ಟಿದೆ ರೋಡು. ಏ ರೆಡ್ ಇದೆ, ಇವ್ರೇನೆಲ್ಲ ಹಿಂಗ್ ಹೋಗ್ತವ್ರೆ?
ಯಾವ ಕಡೆ ಹೋಗ್ಬೇಕು ಲೆಫ್ಟ್ ಲೆಫ್ಟ್.
ಹಿಂಗೆ ಲೆಫ್ಟ್ ಮಾ.
ನೀನು ಮ್ಯಾಪ್ ಹಾಕು ಅಂದ್ರೆ.
ಟ್ರಾಫಿಕ್ ನೋಡಿ ಗೈಸ್, ಆಗ್ಲಿಂದ ಇಲ್ಲೇ ಇದೀವಿ, ಒಂಚೂರು ಮೂವ್ ಆಗ್ತಿಲ್ಲ. ಈಗ ಗೊರ್ಗುಂಟೆ ಪಾಳ್ಯ ಟ್ರಾಫಿಕ್ ಅಂತೂ ಸಾಕಾಗ್ಬಿಟ್ಟಿದೆ. ಒಬ್ರು ಮದ್ರೆ ಬಂದ್ರೆ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ. ಇನ್ನೂ ಈಗ ನೋಡಿ 7:46, ಇನ್ನೂ ಇಲ್ಲೇ ಇದ್ದೀವಿ ಗೈಸ್.
ಯಾಕೆ ಗ್ಲಾಸ್ ಹಾಕ್ಬಿಟ್ಲು ರುಚಿತ?
ಊಟಕ್ಕೆ ಬಂದಿದ್ವಿ, ಬ್ರೇಕ್ ಕೊಟ್ಟಿದ್ವಿ, ಊಟ ಮುಗೀತು, ಇಲ್ಲಿಂದ ಹೊರಟ್ವಿ ಈಗ. ಅಂಡ್ ಇವಾಗ ಮನೆಗೆ ಹೋಗಿ ತಲುಪೋದೇ ನಮ್ಮ ದೊಡ್ಡ ಟಾಸ್ಕ್. ನಮ್ಮ ಅಕ್ಕ ಜೋಕಾಲಿ ಆಡಕ್ಕೆ ಹೋಗ್ತೀನಿ ಅಂದ್ಲು. ಎಲ್ಲ ಹೋಗೋದಾಳ ಗೈಸ್, ಜೋಕಾಲಿ ಆಡಕ್ಕೆ ಹೋಗ್ತೀನಂದ್ಲು. ಇರೋಳ್ ಜೋಕಾಲಿ ಆಡಕ್ಕೆ ಹೋಗ್ತೀನಂದ್ಲು. ಪರಿಣಿತಾ, ನಾನು ಹೇಳಿಲ್ವಾ ಗೈಸ್, ನಮ್ಮ ಅಕ್ಕ ನೋಡಿ ಜೋಕಾಲಿ ಜೋಕಾಲಿ ಆಡಕ್ಕೆ ಹೋಗೋಳು ಚಿಕ್ಕ ಮಕ್ಕಳು ಥರ. ಗೈಸ್, ಏನಂತೀರ ಇಂಥ ಮಕ್ಕಳನ್ನ? ಮದುವೆ ಆಗೋ ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ತಗೊಂಡೋಗಿ ಒಂದು ಜೋಕಾಲಿ ಆಡ್ತೀನಿ ಅಂದರೆ ಏನು ಹೇಳೋಣ ಗೈಸ್ ಇಂಥವ್ರನ್ನ?
ಅಲಾವ್ ಜೋಕಾಲಿ, ಅಲಾವ್ ಜುಲಾ. ಏನಮ್ಮ?
ಓಕೆ, ಸೊ ನಮ್ಮ ಈ ಶಾಪಿಂಗ್ ಇಲ್ಲಿಗೆ ಮುಗೀತು. ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video, ನಿಮ್ಮೆಲ್ಲರಿಗೂ ಬಾಯ್, ಶುಭರಾತ್ರಿ. ಬಾಯ್ ಹೇಳು ನನ್ನ ವಿಡಿಯೋಗೆ, ನಂಗೆ ಹೋಗ್ತೀಯಾ?
Bye good night.
Bye bye friends, bye bye, good night ಎಲ್ರಿಗೂ, ಶುಭರಾತ್ರಿ.
ಬೆಳಗ್ಗೆಯಿಂದ ತಿರುಗಿ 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 ಎಲ್ಲ.